ಈ ಬಿಸಿಲಿನ ಬೇಗೆಯ ಮಧ್ಯೆ ಅತ್ಯಂತ ಉತ್ಸಾಹದಿಂದ, ಹುರುಪಿನಿಂದ ಕೆಲಸವನ್ನು ಮಾಡಿದಂತ ಎಲ್ಲ ಕಾರ್ಯಕರ್ತರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಕಾಂಗ್ರೆಸ್ನವರು ಸುಳ್ಳು ಮತ್ತು ಅಪಪ್ರಚಾರದ ಆಧಾರದಲ್ಲಿ ಚುನಾವಣೆ ನಡೆಸುವ ತುಂಬಾ ಪ್ರಯತ್ನ ಮಾಡಿದ ಮಧ್ಯೆಯೂ ಕೂಡ ಸತ್ಯ, ಧರ್ಮ ಮತ್ತು ನ್ಯಾಯಕ್ಕೆ ಗೆಲುವಾಗಲಿಕ್ಕಿದೆ ಅನ್ನುವಂಥ ವಿಶ್ವಾಸ ನನಗಿದೆ. ಎರಡನೇ ಹಂತದ ಚುನಾವಣೆ karnataka ದಲ್ಲಿ ಮೊದಲ ಹಂತದ ಚುನಾವಣೆ ನಿನ್ನೆ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚುನಾವಣೆ ಅತ್ಯಂತ ಯಶಸ್ವಿಯಾಗಿ ನಡೆದಿರೋದು ನಮಗೆಲ್ಲರಿಗೂ ನೋಡಲಿಕ್ಕೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಾನು ಮೊತ್ತ ಮೊದಲಿಗೆ ನನ್ನ ಪಾರ್ಟಿಯ ಎಲ್ಲ ಕಾರ್ಯಕರ್ತರಿಗೆ, ವಿಶೇಷವಾಗಿ ಬೂತ್ ಅಧ್ಯಕ್ಷರಿಂದ ಹಿಡಿದು ಜಿಲ್ಲಾ ಅಧ್ಯಕ್ಷರವರೆಗೆ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಮತದಾರರನ್ನ ಸಂಪರ್ಕ ಮಾಡುವಲ್ಲಿ, ನರೇಂದ್ರ ಮೋದಿ ಅವರ ಯೋಜನೆಗಳನ್ನ, ನರೇಂದ್ರ ಮೋದಿ ಅವರ ಕಲ್ಪನೆಯನ್ನ ಜನರಿಗೆ ಮುಟ್ಟಿಸುವಲ್ಲಿ ಕಳೆದ 6 ವಾರದಲ್ಲಿ ಅಭ್ಯರ್ಥಿ ಘೋಷಣೆ ಆದ ನಂತರ 6 ವಾರ ಈ ಬಿಸಿಲಿನ ಬೇಗೆಯ ಮಧ್ಯೆ ಅತ್ಯಂತ ಉತ್ಸಾಹದಿಂದ, ಹುರುಪಿನಿಂದ ಕೆಲಸವನ್ನು ಮಾಡಿದಂತ ಎಲ್ಲ ಕಾರ್ಯಕರ್ತರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆ ಜೊತೆಗೆ ಜಿಲ್ಲಾ ಆಡಳಿತಕ್ಕೆ, ಅದು ಜಿಲ್ಲಾ ಚುನಾವಣಾಧಿಕಾರಿಯಿಂದ ಹಿಡಿದು ಬೂತ್ನ ಚುನಾವಣಾ ಅಧಿಕಾರಿಯವರೆಗೆ ಎಲ್ಲ ಹಂತದ ಎಲ್ಲ ಚುನಾವಣೆಯನ್ನು ನಿರ್ವಹಣೆ ಮಾಡಿದ ಎಲ್ಲ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡಿದ ಎಲ್ಲ ಪೊಲೀಸ್ ಇಲಾಖೆಯ ಬಂಧುಗಳಿಗೆ ಮತ್ತು ಹೊರ ಜಿಲ್ಲೆಗಳಿಂದ ಬಂದು ಈ ಜಿಲ್ಲೆಯಲ್ಲಿ ಚುನಾವಣೆ ನಿರ್ವಹಣೆ ದೃಷ್ಟಿಯಿಂದ ಕೆಲಸವನ್ನು ಮಾಡಿದಂತ ಎಲ್ಲ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಕೆಲಸ ಮಾಡಿದ ಎಲ್ಲ ಬಂಧುಗಳಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಎಲ್ಲ ಮಾಧ್ಯಮದ ಬಂಧುಗಳಿಗೆ ಈ ಚುನಾವಣೆಯನ್ನ ನಿಷ್ಪಕ್ಷಪಾತವಾಗಿ ಸತ್ಯ, ಧರ್ಮ, ನ್ಯಾಯದ ಆಧಾರದಲ್ಲಿ ಈ ಚುನಾವಣೆಯ ಪ್ರಚಾರ ಮತ್ತು ಅಭ್ಯರ್ಥಿಗಳ ವಿಷಯವನ್ನ ಜನರಿಗೆ ಮುಟ್ಟಿಸಬೇಕಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ tulunada ಸತ್ಯ, ಧರ್ಮ, ನ್ಯಾಯದ ನಾಡು. ಇಲ್ಲಿ ಕಾಂಗ್ರೆಸ್ನವರು ಸುಳ್ಳು ಮತ್ತು ಅಪಪ್ರಚಾರದ ಆಧಾರದಲ್ಲಿ ಚುನಾವಣೆ ನಡೆಸುವ ತುಂಬಾ ಪ್ರಯತ್ನ ಮಾಡಿದ ಮಧ್ಯೆಯೂ ಕೂಡ ಸತ್ಯ, ಧರ್ಮ ಮತ್ತು ನ್ಯಾಯಕ್ಕೆ ಗೆಲುವಾಗಲಿಕ್ಕಿದೆ ಅನ್ನುವಂಥ ವಿಶ್ವಾಸ ನನಗಿದೆ. ನರೇಂದ್ರ ಮೋದಿ ಅವರು ಹೇಗೆ ತಾಯಂದಿರನ್ನ, ನಾರಿ ಶಕ್ತಿಯನ್ನು ಅವರ ರಕ್ಷಾ ಕವಚ ಅಂತ ತಿಳ್ಕೊಂಡಿದ್ದಾರೆ, ಆ ರಕ್ಷಾ ಕವಚವಾಗಿ ಅವರಿಗೆ ನಿಲ್ಲಬೇಕು. ಚುನಾವಣೆಯ ಮೊದಲ 9 ಮತಗಳು ನರೇಂದ್ರ ಮೋದಿ ಅವರಿಗೆ ಪ್ರಾರ್ಥನೆ ಮಾಡಿ ಹಾಕಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ರೆ ನಮಗೆ ವಿಶೇಷ ಅಭೂತಪೂರ್ವವಾದಂತಹ ಸ್ಪಂದನೆ ಜಿಲ್ಲೆಯ ಎಲ್ಲ ಬೂತ್ಗಳಲ್ಲಿ ಸಿಕ್ಕಿದೆ. ನಾವು ಅನ್ಕೊಂಡಕ್ಕಿಂತ ಜಾಸ್ತಿ. ನಾವು ಇದನ್ನ ಸಂಘಟನಾತ್ಮಕವಾಗಿ ಎಲ್ರಿಗೂ ಹೇಳುವಂತ ಪ್ರಯತ್ನ ಅಥವಾ ಅದನ್ನ ಆಗ್ರಹ ಮಾಡುವಂತ ಪ್ರಯತ್ನ ಮಾಡಲಿಲ್ಲ. ಆದರೂ ಕೂಡ ಎಲ್ಲ ಬೂತ್ಗಳಲ್ಲಿ ತಾಯಂದಿರು ವಿಶೇಷವಾಗಿ ಹೊಸ ಬಟ್ಟೆಯನ್ನ ತೊಟ್ಟು ಪೇಟವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ ಬೂತ್ ಓಪನ್ ಆಗುವ ಮೊದಲೇ ಹೋಗಿ ಬೂತ್ನಲ್ಲಿ ಕ್ಯೂನಲ್ಲಿ ನಿಂತು ಈ ಚುನಾವಣೆಯಲ್ಲಿ ನಾರಿ ಶಕ್ತಿ ಒಂದು ದೊಡ್ಡ ಶಕ್ತಿಯ ಪ್ರದರ್ಶನವನ್ನ ಮಾಡಿದೆ ಮತ್ತು ನನ್ಗೆ ಖಂಡಿತವಾಗಿ ವಿಶ್ವಾಸ ಇದೆ, ನರೇಂದ್ರ ಮೋದಿ ಅವರಿಗೆ ತಾಯಂದಿರ ಆಶೀರ್ವಾದ ದೊಡ್ಡ ಮಟ್ಟದಲ್ಲಿ ಈ ಬಾರಿ ಸಿಗ್ಲಿಕ್ಕಿದೆ ಅನ್ನುವಂಥ ವಿಶ್ವಾಸ ಕೂಡ ಇದೆ. ನಾನು ನಮ್ಮ ಕಾರ್ಯಕರ್ತರ ಮಧ್ಯೆ, ಮತದಾರರ ಮಧ್ಯೆ ಹೋಗುವಾಗ ಜನರಿಗೆ ಸ್ಪಷ್ಟವಾಗಿ ಈ ಚುನಾವಣೆ ಒಂದು ಕಡೆ ನರೇಂದ್ರ ಮೋದಿ, ಮತ್ತೊಂದು ಕಡೆ ಯಾರು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ನರೇಂದ್ರ ಮೋದಿ ಯಾವುದಕ್ಕೆ ನಿಲ್ತಾರೆ ಅನ್ನುವಂಥದ್ದು ಕೂಡ ಗೊತ್ತಿದೆ. ಹಾಗಾಗಿ ಚುನಾವಣೆ ಎಜೆಂಡಾ ಇದೇ ಇದ್ದಿದ್ದು. ದಾರಿ ತಪ್ಪಿಸ್ಲಿಕ್ಕೆ ಬೇರೆ ಬೇರೆ ರೀತಿಯ ಪ್ರಯತ್ನವನ್ನು ಸಹಜವಾಗಿ ನಮ್ಮ ವಿರೋಧಿ ಪಾರ್ಟಿಗಳು ಮಾಡಿದೆ. ನನಗೆ ಮತದಾರರ ಮಧ್ಯೆ ಈ ರೀತಿಯ ಯಾವುದೇ ಗೊಂದಲ ಇರುವುದು ಕಾಣಲಿಲ್ಲ. ಮತದಾರರು ಅತ್ಯಂತ ಸ್ಪಷ್ಟವಾಗಿ ನರೇಂದ್ರ ಮೋದಿಯ ಪರವಾಗಿ, ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ತಮ್ಮ ಅಭಿಪ್ರಾಯವನ್ನು ನಿನ್ನೆ ದಾಖಲಿಸಿದ್ದಾರೆ ಅನ್ನುವಂಥ ವಿಶ್ವಾಸ ನನಗಿದೆ.